ಒಕ್ಕೂಟದಲ್ಲಿ ಲೀಟರ್ ಒಂದಕ್ಕೆ 9 ರೂಪಾಯಿ ಉಳಿಯುತ್ತಿದ್ದು, ಇದರಲ್ಲಿ ಉತ್ಪಾದಕರಿಗೆ ಅರ್ಧ ಹಣ ಪಾವತಿಸಬೇಕೆಂದು ಮೈಮುಲ್ ಮಾಜಿ ಅಧ್ಯಕ್ಷ ಪಿ.ಎಂ. ಪ್ರಸನ್ನ ಆಗ್ರಹಿಸಿದ್ದಾರೆ. ತಾಲೂಕಿನ ಮುತ್ತಿನ ಮಳಿಸೋಗೆ ಗ್ರಾಮದಲ್ಲಿ ಬಿಎಂಸಿ ಕೇಂದ್ರವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ರಾಜಕೀಯ ಹಾವು ಏಣಿ ಆಟದಲ್ಲಿ ನಾನು ಬಲಿಪಶುವಾಗಿದ್ದೇನೆ. ನನ್ನನ್ನು ಹಲವಾರು ಬಾರಿ ನಿರ್ದೇಶಕ ಸ್ಥಾನದಿಂದ ವಜಾ ಮಾಡಲು ಕೆಲ ವ್ಯಕ್ತಿಗಳು ಪ್ರಯತ್ನಿಸುತ್ತಿದ್ದು, ಸಹಕಾರಿ ಕ್ಷೇತ್ರದಲ್ಲಿ ರಾಜಕೀಯ ಇರಬಾರದು ಎಂದು ಹೇಳ್ತಾರೆ. ಆದರೆ ಈ ವ್ಯವಸ್ಥೆಗಳು ನನಗೆ ಬೇಸರ ಮೂಡಿಸಿದೆ. ರೈತರು ಜಾನುವಾರು ಸಾಕಣೆಯಲ್ಲಿ ಹಲವಾರು ರೀತಿಯ ಕಷ್ಟಗಳನ್ನು ಅನುಭವಿಸುತ್ತಿದ್ದು, ಎಲ್ಲವೂ ಹೆಚ್ಚಾಗಿದೆ. ಹಾಗಾಗಿ ಉತ್ಪಾದಕರಿಗೆ ಲಾಭಾಂಶ ಕಡಿಮೆಯಾಗಿದೆ. ಒಕ್ಕೂಟದ ಅಧ್ಯಕ್ಷ ಚೆಲುವರಾಜರವರು ಈ ಕುರಿತು ಸೂಕ್ತ ತೀರ್ಮಾನ ಕೈಗೊಂಡು ಹಾಲು ಉತ್ಪಾದಕರಿಗೆ ಸಹಾಯ ಮಾಡಲು ಮುಂದಾಗಬೇಕು ಎಂದರು. ಇನ್ನು ಈ ಸಂದರ್ಭದಲ್ಲಿ ಮೈಮೂಲ್ ಸಹಾಯಕ ವ್ಯವಸ್ಥಾಪಕ ಡಾಕ್ಟರ್ ಸತೀಶ್, ವಿಸ್ತರಣಾಧಿಕಾರಿ ಅವಿನಾಶ್, ಉಪಾಧ್ಯಕ್ಷ ರಾಮನಾಯಕ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮಂಡಳಿ ಗಮನಕ್ಕೆ ತಂದಾಗ ಉತ್ಪಾದಕರ ಹತ್ರ 350 ರೂಪಾಯಿ ಕೊಟ್ಬಿಟ್ಟು ಇನ್ಸೂರೆನ್ಸ್ ಮಾಡಿಸಿದ್ರೆ ಬದುಕಿದ್ರೆ ಮಾತ್ರ ದುಡ್ಡು ಸಿಗ್ತದೆ, ಸಿಗ್ತದೆ, ಸತ್ರೆ ದುಡ್ಡು ಸಿಗ್ತದೆ, ಬದುಕಿದ್ರೆ ಸಿಗೋದಿಲ್ಲ, ಅದು ಬೇಡ ನಮಗೆ ದುಡ್ಡು ಅಂತ ಕೆಲವು ರೈತರುಗಳು ಇನ್ಸೂರೆನ್ಸ್ ಮಾಡಿಸ್ತಿದ್ದಿಲ್ಲ 350 ರೂಪಾಯಿ ಕೊಟ್ಟು. ಅದನ್ನು ನಾವು ಒಕ್ಕೂಟದ ಆಡಳಿತ ಮಂಡಳಿದ ಅಧಿಕಾರಿಗಳ ಗಮನಕ್ಕೆ ತಂದಾಗ ಅಂದ್ಬಿಟ್ಟು ಈ ಸಲ ಈ ವರ್ಷ ನಿರ್ಣಯ ಮಾಡಿದ್ರು. ಹಾಗಾಗಿ ಎಲ್ಲ ಉತ್ಪಾದಕರು ನಿಮ್ಮ ಡೈರಿ ವತಿಯಿಂದ ಎಲ್ಲರಿಗೂ ಫ್ರೀ ಇನ್ಸೂರೆನ್ಸ್ ಮಾಡಿದಿರಲ್ವಾ? ಇನ್ಸೂರೆನ್ಸು ಪ್ರತಿಯೊಬ್ಬರಿಗೂ ಇನ್ಸೂರೆನ್ಸ್ ಮಾಡಿದೆ. ಇನ್ಸೂರೆನ್ಸ್ ಮಾಡಿರೋದ್ರಿಂದ ಯಾರೋ ಉತ್ಪಾದಕರು ಹಾಲು ಸರಬರಾಜು ಉತ್ಪಾದಕರ ಹಾಲು ಹಾಕ್ತಾನೆ ಇದ್ರೆ ಬೇಕು, ಅವ್ರು ದುಡ್ಡು ಕಟ್ಟಬೇಕು. ಹಾಲು ಹಾಕ್ತಾ ಇರೋರಿಗೆ ಉಚಿತ. ಅವ್ರೇನಾರ ಮರಣ ಹೊಂದ್ರೆ ಒಕ್ಕೂಟದ ವತಿಯಿಂದ ಮರಣ ಪರಿಹಾರ ನಿಧಿಯಾಗಿ 1 ಲಕ್ಷ ರೂಪಾಯಿ ಕೊಡ್ತೀವಿ. ಅದು 58 ವರ್ಷದ ಒಳಗಡೆ ಇದ್ರೆ. ಮಂಡಳಿ ಗಮನಕ್ಕೆ ತಂದಾಗ ಉತ್ಪಾದಕರ ಹತ್ರ.